ಭಾಗಕ್ಕೆ ಎಷ್ಟು ಮಹತ್ವವನ್ನು ಕೊಟ್ಟಿದ್ರು, ಅಂತಹ ಒಂದು ಶರಣರ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಕೂಡ ನಾವು ಕೂಡ ಆಚರಿಸ್ಕೊಂಡು ಹೋಗಬೇಕು ಅಂತಕ್ಕಂಥದ್ದು ಕೂಡ ಅಷ್ಟೇ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ತಮಗೆಲ್ಲ ಗೊತ್ತಿರುವ ಹಾಗೆ ಹಡಪದ ಅಪ್ಪಣ್ಣವರ ಒಂದು ಕಾಯಕ ತಮಗೆಲ್ಲ ಗೊತ್ತಿದೆ. ಆದರೂ ಕೂಡ ಆ ಒಂದು ಸಂದರ್ಭ ಹೆಂಗಿತ್ತು ಆಗಿನ ಒಂದು ಕಾಲಘಟ್ಟದಲ್ಲಿ ಅಂತಂದರೆ, ಎಲ್ಲರನ್ನೂ ಕೀಳ ಭಾವನೆಯಿಂದ, ಅಂದರೆ ಕೆಳವರ್ಗ ಜನಗಳನ್ನು ಕೀಳ ಭಾವನೆಗಳಿಂದ ನೋಡ್ತಕ್ಕಂಥ ಒಂದು ವಾತಾವರಣ ಇತ್ತು ಕೂಡ. ಅಂತಹ ಸಂದರ್ಭದಲ್ಲಿ ಬಸವಣ್ಣವರು ನೋಡಿ ಎಷ್ಟು ಅವರ ಮನದಾಳದಲ್ಲಿ ಜನಗಳ ಬಗ್ಗೆ ಮತ್ತು ಅತಿ ಕಡಿಮೆ ಜಾತಿ ಜನಗಳು ಕೂಡ ಅವರನ್ನು ಯಾಕಷ್ಟು ಪ್ರೀತಿ ಗೌರವದಿಂದ ಇವತ್ತು ಕಾಣ್ತಾ ಇದ್ದಾರೆ ಅಂತಂದರೆ, ತಮಗೆಲ್ಲ ಗೊತ್ತಿರುವಂತಹ ಶರಣರಾಗಿರ್ತಕ್ಕಂಥ ಹಡಪದ ಅಪ್ಪಣ್ಣವರನ್ನು ತಮ್ಮ ಆಪ್ತ ಕಾರ್ಯದರ್ಶಿಗಳನ್ನಾಗಿ ಮಾಡಿಕೊಂಡ್ರು. ಅಂದರೆ ನಮಗೆ ಬಸವಣ್ಣವರು ಮೊದಲು ನಾವು ಕಾಣಬೇಕು ಅಂದ್ರೆ ಮೊದಲು ಯಾರು ಕಾಣಬೇಕು? ಹಡಪದ ಅಪ್ಪಣ್ಣವರನ್ನೇ ಕಂಡು ನಮ್ಮನ್ನು ಕಾಣಬೇಕು. ಅಷ್ಟು ಅವರು ಅವರಿಗೆ ಜವಾಬ್ದಾರಿಯನ್ನು ಕೊಡುವಂತಹ ಕೆಲಸವನ್ನು ಮತ್ತು ಸಮಾನತೆಯನ್ನು ತರುವಂಥ ಕೆಲಸವನ್ನು ಇವತ್ತು ಬಹುಶಃ ನಮ್ಮ ಭಾರತದ ದೇಶದಲ್ಲಿ ಯಾರಾದರೂ ಶರಣರು ಮಾಡಿದ್ದಾರೆ ಅಂತಂದರೆ ಅದು ವಿಶ್ವಗುರು ಬಸವಣ್ಣವರು ಅಂತೇಳಿ ಬಹಳಷ್ಟು ಆಪ್ತ ಕಾರ್ಯದರ್ಶಿಗಳಾಗಿ ಸಾಮಾಜಿಕ ಸೇವೆಯನ್ನು ಮಾಡ್ತಾ ಮತ್ತು ಜೊತೆಗೆ ಅನೇಕ ವಿಚಾರಗಳನ್ನು ವಚನಗಳ ಮೂಲಕ ಅವರು ಕೂಡ ನಮಗೆ ನೀಡಿದ್ದಾರೆ. ಅಂತಹ ಶರಣರನ್ನು ನಾವು ಯಾವಾಗಲೂ ಕೂಡ ಸ್ಮರಣೆಯನ್ನು ಮಾಡ್ತಾ ಅವರ ವಿಚಾರವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋಗುವಂಥ ಕೆಲಸ ಆಗಬೇಕು. ಇನ್ನೊಂದು ವಿಶೇಷ ಏನು ಅಂತಂದರೆ, ಇವತ್ತು ನಮ್ಮ ಜಮಖಂಡಿರತಕ್ಕಂಥ ಏನು ಈ ಜಯಂತಿಯ ಮಹೋತ್ಸವದ ನಿಮಿತ್ತವಾಗಿ ಸಸಿ ಹಚ್ಚುವಂಥ ಕಾರ್ಯಕ್ರಮ, ಅಂದರೆ ಸಾಮಾಜಿಕ ಕೆಲಸಕ್ಕೂ ಕೂಡ ಮಹತ್ವವನ್ನು ಕೊಡುವಂಥ ಕೆಲಸವನ್ನು ನಮ್ಮ ಭಾಗದ ಎಲ್ಲ ಗುರು ಹಿರಿಯರು ಕೂಡ ಮಾಡಿದ್ದು ಬಹಳಷ್ಟು ಒಳ್ಳೆಯ ಕೆಲಸ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೆ ನಿಮಗೆ ಎಲ್ಲರಿಗೂ ಕೂಡ ಆ ವಿಶ್ವಗುರು ಬಸವಣ್ಣವರ ಹಾಗೂ ಹಡಪದ ಅಪ್ಪಣ್ಣವರ ಒಂದು ಆಶೀರ್ವಾದ ಸದಾಕಾಲ ಇರಲಿ. ವಿರಾಮ ಹೇಳ್ತಾ ಇದ್ದೀನಿ. ಶುಭ.
ಭಾಗವಹಿಸಿದ ಎಲ್ಲರಿಗೂ ನಾನು ಹೃದಯ ತುಂಬಿದ ಅಭಿನಂದನೆಗಳನ್ನು ತಿಳಿಸಿ, ಇದಾದ ನಂತರ ಅದು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಮಾನ್ಯ ಪೂಜ್ಯರು ಅಲ್ಲಿ ಸೇರ್ಬೇಕಂತ ಹೇಳಿ ವಿನಂತಿಸ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.